ಎಲ್ರು ನೋಡಿ, ನಮಸ್ತೆ. ಇವತ್ ಬಂದ್ಬಿಟ್ಟು 14ನೇ ತಾರೀಕು ಧರ್ಮಸ್ಥಳ ಕ್ಷೇತ್ರದಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆನೂ ಇಲ್ಲ, ಹೆಣ್ಮಕ್ಳು ರೇಪಿಸ್ಟ್ ಆಯ್ತಾರದು. ಇಂಥ ಧರ್ಮಸ್ಥಳದಲ್ಲಿ ಯಾವ್ದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಬೆಲೆ ಇರೋದಿಲ್ಲ. ಹೆಣ್ಮಕ್ಳನ್ನ ಅಂತವ್ರು ಹೇಳ್ತಿದೀನಿ, ಹೆಣ್ಮಕ್ಳಿಗೆ ನ್ಯಾಯ ಇಲ್ಲ ಧರ್ಮಸ್ಥಳದಲ್ಲಿ.
ಅಮ್ಮ, ಬನ್ನಿ ಅಮ್ಮ.
ಸರ್, ನಾವು ಧರ್ಮಸ್ಥಳಕ್ಕೆ ಪ್ರತಿ ತಿಂಗಳು ಬರ್ತೀವಿ. ರೇಪಿಸ್ಟ್ಗಳು ಧರ್ಮಸ್ಥಳದಲ್ಲಿ ಜಾಸ್ತಿ ಇರೋದಕ್ಕೆ ಇದೇನೆ. ಇಂಥ ಮಕ್ಳಿಂದಾನೆ ರೇಪಿಸ್ಟ್ ಇರೋದು. ಎಲ್ಲರಿಗೂ ಗೊತ್ತಾಗಬೇಕು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕವನ ಅಶೋಕ್. ಎಲ್ಲರೂ ಪ್ರತಿಯೊಬ್ಬರು ಮೆಸೇಜ್ ಮಾಡ್ತಿರೋದು ಒಂದೇ, ಕ್ಲಾರಿಟಿ ವಿಡಿಯೋ ಕೊಡಿ, ಕ್ಲಾರಿಟಿ ವಿಡಿಯೋ, ಏನಾಯ್ತು ಅಲ್ಲಿ ನಿಮಗೆ, ಯಾಕಾಯ್ತು ಅಂತ ಕೇಳ್ಕೊಂಡ್ ಬರ್ತಿದ್ದೀರಾ. ನಾವು ಇದೇ ತಿಂಗಳು 13ನೇ ತಾರೀಕು ಸಂಕೇತ್ ಧರ್ಮಸ್ಥಳದಲ್ಲಿರೋ ಲಾಡ್ಜ್ನ ಬುಕ್ ಮಾಡ್ಕೊಂಡಿದ್ವಿ. 13, 14ನೇ ತಾರೀಕಿಗೆ. ಯಾವತ್ತು 4ನೇ ತಾರೀಕು ಬುಕ್ ಮಾಡಿದ್ದೆ ನಾನು. ನಾಲ್ಕು ರೂಮ್ನ ಬುಕ್ ಮಾಡ್ಕೊಂಡಿರ್ತೀನಿ. ಯಾಕೆ? ನಮ್ಮನೆ ಮದುವೆ ಕಾರ್ಯ ಆಯಿತು. ಸೊ ಹಂಗಾಗಿ ನಾನು ನಾಲ್ಕು ರೂಮ್ನ ಬುಕ್ ಮಾಡಿದ್ದೆ. ಚೆಕ್ ಇನ್ ಕೂಡ ಆದೆ. ಚೆಕ್ ಇನ್ ಆದಾಗ ಅವ್ರು ಒಂದು ಮಾತು ಹೇಳ್ತಾರೆ, ಮದ್ವೆಗ ಇದು ರೂಮು ಅಂತ ಕೇಳಿದ್ರು ನನ್ನ ಹತ್ರ. ಹೌದು ಸರ್, ಮದ್ವೆಗೆ ರೂಮ್ ಬುಕ್ ಮಾಡಿರೋದು ನಾವು ಅಂತ ಹೇಳಿದೆ. ಅವ್ರು ಒಂದು ಮಾತು ಹೇಳ್ತಾರೆ, ಏನು ಅವ್ರದ್ದು ರೂಲ್ಸ್ನ ನಮಗೆ ಹೇಳ್ತಾರೆ, ಇಲ್ಲಿ ಯಾವುದೇ ಥರ ಶಾಸ್ತ್ರ ಮಾಡಂಗಿಲ್ಲ ನೀವು ಅಂತ. ನಾವು ಅದೇ ಥರ ನಾನು ಅವರಿಗೆ ರಿಪ್ಲೈ ಕೊಟ್ಟಿದ್ದೀನಿ. ಆ ವಿಡಿಯೋನ ಅವ್ರನ್ನೂ ಹಾಕಕ್ಕೆ ಹೇಳಿ, ನಾನು ರಿಪ್ಲೈ ಕೊಟ್ಟಿಲ್ಲ ಅಂದ್ರೆ ಏನಂತ, ನಾವು ಆಲ್ರೆಡಿ ನಾವು ಇದನ್ನ ಮಾಡಿದ್ದೀವಿ, ಶಾಸ್ತ್ರನ ಮುಗಿಸಿದೀವಿ, ನಮ್ದು ಒಂದೇ ಬಾಕಿ ಇರೋದು ತಾಲಿ ಕಟ್ಟ ಶಾಸ್ತ್ರ ಒಂದೇ, ಅದಕ್ಕೋಸ್ಕರ ನಾವು ಶಿವಪಾರ್ವತಿ ಕೃಪಾ ಕನ್ವೆನ್ಷನ್ ಹಾಲ್ನ ಬುಕ್ ಮಾಡ್ಕೊಂಡಿದ್ದೀವಿ ಸರ್ ಅಂತ ಹೇಳ್ಬಿಟ್ಟು, ನಾಲ್ಕು ರೂಮ್ ಇವಾಗ ಸದ್ಯ ಕೊಡಿ, ಇನ್ನ ಎಕ್ಸ್ಟ್ರಾ ರೂಮ್ ನಮಗೆ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಅಲ್ಲಿಂದ ಚೆಕ್ ಇನ್ ಆಗ್ತೀನಿ. ನಾಲ್ಕು ರೂಮ್ ಕೊಡ್ತಾರೆ. ಯಾವುದು? 187, 188, 189 and 178 number ರೂಮ್ಗಳದ್ದು ಕೀ ನಮ್ಮ ಕೈಲಿ ಕೊಡ್ತಾರೆ. ಆ ಕೀನ ಈಸ್ಕೊಂಡು ನಾವು ಚೆಕ್ ಇನ್ ಆದ್ವಿ. ಚೆಕ್ ಇನ್ ಆದಮೇಲೆ ಮತ್ತೆ ಚೆಕ್ಔಟ್ ಆಗೋಕ್ಕೆ 14ನೇ ತಾರೀಕು 1:55 ಸಮಥಿಂಗ್, 1:45ರಲ್ಲಿ ನಾನು ಚೆಕ್ಔಟ್ ಆಗೋಕ್ಕೆ ಅವ್ರ ರಿಸೆಪ್ಷನ್ ಹತ್ರ ಹೋಗ್ತೀನಿ. ಹೋದಾಗ ಏನಾಗುತ್ತೆ, ಅವ್ರು ನನಗೆ ಹೇಳ್ತಾರೆ, ಓಪನ್ ಮಾಡಿ, ನಾವು ಕೂಪನ್ ಕೊಡಬೇಕು, ಅದನ್ನ ನೋಡ್ಬಿಟ್ಟು ಅಂತ ಹೇಳ್ತಾರೆ. ಸರಿ ಸರ್, ಆಯಿತು, ಬನ್ನಿ, ಓಪನ್ ಮಾಡಿ ತೋರಿಸ್ತೀವಿ ನಾವು ಅಂತ ಹೇಳ್ತೀವಿ. ನಮ್ದು ತಪ್ಪಿದ್ದಿದ್ರೆ ನಾವು ಓಪನ್ ಮಾಡಿ ತೋರಿಸ್ತೀನಿ ಅಂತ ನಾವು ಹೇಳಕ್ಕೆ ಹೋಗ್ತಿರ್ಲಿಲ್ಲ. ಇವಾಗ ಹೋದೆ. ಅಲ್ಲಿ ಹೋದಾಗ ಏನಾಯ್ತು, ಓಪನ್ ಮಾಡಿ ನಾನು ಎಲ್ಲ ರೂಮ್ಗಳದ್ದು ಓಪನ್ ಮಾಡ್ಕೊಂಡ್ ಬಂದೆ. ಅಲ್ಲಿ ರೂಮ್ ಬಾಯಿ ಬಂದ್ರು. ಬಂದಾಗ ಏನಂದ್ರು, ಇಲ್ಲಿ ಗಲೀಜಾಗಿದೆ, ಯಾಕೆ ಈ ತರ ಎಲ್ಲ ಮಾಡಿದೀರಾ ಅಂತ ಕೇಳಿದ್ರು. ಸರ್, ನಾವ್ ಹೇಳಿದ್ವಿ, ಸರ್, ಮದ್ವೆ ಮನೆ ಅಂದ್ಮೇಲೆ ಒಂದ್ ಪೇಪರು, ಒಂದ್ ಹೂವ, ಒಂದ್ ಬಾಟಲ್ ಬಿದ್ದೇ ಬಿದ್ದಿರುತ್ತೆ. ನೀವೆಲ್ಲರೂ ಒಂದು ಥಿಂಕ್ ಮಾಡಿ, ಒಂದ್ ಮದ್ವೆ ಮನೆ ಅಂತ ಅಂದ್ಮೇಲೆ ಒಂದ್ ಪೇಪರ್ ಬಿದ್ದಿರಲ್ವಾ ಗುರು? ಬಿದ್ದೇ ಬಿದ್ದಿರುತ್ತೆ. ಒಂದ್ ಪೇಪರ್ ಆಗ್ಲಿ ಒಂದ್ ಇದಾಗ್ಲಿ ಬಿದ್ದಿರುತ್ತೆ. ಡಸ್ಟ್ಬಿನ್ ಕೂಡ ಇತ್ತು, ನಾವಿಲ್ಲ ಅಂತ ಹೇಳಲ್ಲ. ಅದನ್ನ ಯಾವ ರೀತಿ ಹೇಳ್ತೀರಾ ನೀವೆಲ್ಲರೂ? ಮೇಡಮ್, ಈ ತರ ಬಿದ್ದಿದೆ, ಎತ್ತಾಕಿ. ಇಲ್ಲ ಮೇಡಮ್ ಅನ್ನಕ್ ನಿನ್ ಕೈಲಿ ಆಗಲ್ಲ ಅಂತ ಅಂದ್ರೆ, ಇಲ್ಲಿ ಬಿದ್ದಿದೆ, ನೀವ್ ಅದನ್ನ ಕ್ಲೀನ್ ಮಾಡ್ಬೇಕಿತ್ತಲ್ವಾ, ಹೋಗಿ ಬನ್ನಿ, ಈ ತರ ಮಾತಾಡ್ತೀರಾ ಹೊರ್ತು, ಏಯ್, ಇದನ್ನ ಯಾಕೆ ಹಿಂಗ್ ಮಾಡಿದೀರಾ, ಕ್ಲೀನ್ ಮಾಡಿ ಕೊಟ್ಟೋಗಿ, ಇಲ್ಲ ಫೈನ್ ಕಟ್ಬೇಕಾಗುತ್ತೆ. ಅದಕ್ಕೆ ನನ್ನ ಹತ್ರ ಪ್ರೂಫ್ ಇದೆ, ಇಡೀ ಪ್ರೂಫ್ನ ನಾನು ಇಡ್ತೀನಿ, ಎಲ್ಲಿಡ್ಬೇಕು ಅಲ್ಲಿ ನಾನು ಪ್ರೂಫ್ನ ಇಡ್ತೀನಿ. ನಾವ್ ರಿಪ್ಲೈ ಕೊಟ್ಟಿದ್ ಏನು ಅಂತ ಅಂದ್ರೆ, ಏನೋ ಸರ್, ನಾನು ಬಂದು ಕೇಳ್ತೀನಿ, ನಮ್ಮ ಅಪ್ಪ ಅಮ್ಮ ಮೇಲೆ ಇವನು ರೈಸ್ ಆಗ್ತಿರ್ತಾನೆ, ವಾಯ್ಸ್ ರೈಸ್ ಮಾಡ್ತಿರ್ತಾನೆ. ನಾನು ಬಂದು ಕೇಳ್ತೀನಿ, ಸರ್ ಯಾವ್ದಾದ್ರು ರೂಲ್ಸ್ ಬುಕ್ಕಲ್ಲಿ ನೀವು ಬರ್ದಿಟ್ಟಿದ್ದೀರಾ ಇದೆಲ್ಲದು ನಾನೇ ಕ್ಲೀನ್ ಮಾಡಿ ಕೊಟ್ಟು ನಿಮಗೆ ಲಾಕ್ ಮಾಡಿ ಕೊಟ್ಟು ಹೋಗ್ಬೇಕಂತ ನೀವು ಬರ್ದಿದ್ದೀರಾ ಸರ್, ಯಾಕೆ ಈ ತರ ಮಾತಾಡ್ತಿದ್ದೀರಾ? ನೀನು ತಾನು ಅಂತ ಮಾತಾಡಬೇಡ, ನೀವು take respect and give respect ಅಂತ ನಾನು ಒತ್ತಿ ಒತ್ತಿ ಹೇಳಿದೀನಿ. ಆ ರೆಕಾರ್ಡ್ನ ನೀವು ಬಿಡ್ತಿಲ್ಲ. ಯಾಕೆ ಬಿಡ್ತಿಲ್ಲ ನೀವು? ನಾವಿವಾಗ ನಾನು ಫೋನ್ ಮಾಡಿದೆ, ನಮ್ಮ ಅಣ್ಣನ ಕರೆಸ್ದೆ, ಒಂದ್ ಹುಡುಗಿ ಅವ್ರ ಅಣ್ಣಂದಿರ್ನ ಕರೆಸ್ತಿದ್ದಾಳಂತಂದ್ರೆ ನೀನಂತ ಕೆಲ್ಸ ಅಲ್ಲಿ ಏನ್ ಮಾತಾಡ್ದೆ? ಸುಮ್ನೆ ಯಾವ್ದೇ ಹುಡುಗಿಗೆ ಹುಚ್ಚಿಡ್ದಿಲ್ಲ ಇಲ್ಲಿ. ಒಂದ್ ಅಣ್ಣಂದಿರ್ನ ಕರೆಸ್ತಿದ್ದೀನಿ ಒಳಗಡೆಗೆ, ಇವನು ನೀನ್ ಏನ್ ಮಾತಾಡ್ದೆ? ಏಯ್ ಅಲ್ಲಿ ಕ್ಲೀನ್ ಮಾಡು ಸುಮ್ನೆ ನೀನು ಅಂತ ಅಂದ್ರೆ ಕ್ಲೀನ್ ಮಾಡಕ್ ನಾನು ನಿನ್ ಮನೆ ಕೆಲ್ಸದೋಳಾಗಿದ್ನ? ನಾನು ಅಲ್ಲಿ ಕೇಳಿದೇನು ನಿನ್ನ ಹತ್ರ? ಸರ್ ರೆಸ್ಪೆಕ್ಟ್ ಕೊಟ್ಟಿ ರೆಸ್ಪೆಕ್ಟ್ ಮಾತಾಡು, ನೀನೇನಾದ್ರೂ ನೀನ್ ಈ ತರ ಮಾತಾಡಿದ್ರೆ ನಾನು ಮಾತಾಡ್ಬೇಕಾಗುತ್ತೆ, ಅದ್ ನಮ್ ಕಡೆ ಇದಿಲ್ಲ, ಹೋಗಿ ಬನ್ನಿ ಅಂತ ಹೇಳು, ಇಲ್ಲಿ ಮಾಡ್ಬಿಟ್ಟು ಹೋಗಿ ಅಂತ ಅಂದಿದ್ರೆ ಮುಗ್ದೋಗ್ತಿತ್ತು. ಅದ್ ಬಿಟ್ಬಿಟ್ಟು ಏಯ್ ನೀನ್ ಮಾಡು ಸುಮ್ಮನೆ ಅಲ್ಲಿ ಬಾಯಿ ಮುಚ್ಕೊಂಡು ಅಂತ ಅಂದ್ರೆ ಯಾರ್ರೀ ಕೇಳ್ತಾರೆ? ನಮ್ಮ ಅಣ್ಣಂದಿರ್ನ ಕರೆಸ್ತೆ, ಯಾವ್ದೇ ಅಪ್ಪನ ಮುಂದೆ ಏಯ್ ನೀನ್ ಮಾಡೆ ಅಂತ ಅಂದ್ರೆ ಸುಮ್ನಿರ್ತಾರ ಅಪ್ಪ ಯಾವನಾದ್ರೂನು? ಮನೇಲಿ ನಮ್ಮ ಅಪ್ಪ ಆದವ್ರೆ ಒಂದ್ ಮನೇಲಿ ಹೇಳಲ್ಲ, ಹೋಗಮ್ಮ ನೀನ್ ಕೆಲ್ಸ ಅಲ್ಲಿ ಒಂದ್ ಸ್ವಲ್ಪ ನೋಡೋದೇನ್ ಕೆಲ್ಸ ಅಂತ ಹೇಳ್ತಾರೆ ಹೊರ್ತು ಏಯ್ ನೀನ್ ಮಾಡೆ ಅಂತ ಯಾರ ಅಪ್ಪಂದಿರು ಹೇಳಲ್ಲ. ಅಪ್ಪನ್ ಮುಂದೆ ಬಂದ್ಬಿಟ್ಟು ನೀನ್ ಮಾತಾಡ್ದಲ್ಲ, ಯಾವ ಅಪ್ಪ ಸುಮ್ನಿರ್ತಾರೆ? ಯಾವ್ದೇ ಜಗಳ ಆಗ್ಬೇಕಂದ್ರುನು ಎರಡ್ ಕೈ ಸೇರಿದ್ರೇನೆ ಚಪ್ಪಾಳೆ ಸೌಂಡ್ ಆಗೋದು. ಹಂಗೆ ಯಾವ್ದೇ ಜಗಳ ಆಗ್ಬೇಕಂದ್ರುನು ಆಪೋಸಿಟ್ ಪರ್ಸನ್ ಏನೋ ಒಂದ್ ಮಾತಾಡಿರ್ತಾನೆ, ಆ ವಿಡಿಯೋನ ನೀನು ಇಡು, ನೀನೇನ್ ಮಾತಾಡ್ದೆ ಅಂತ ನೀನ್ ಇಡು. ನಮ್ದು ತಪ್ಪಿದ್ರೆ ನಾವು ಅಗ್ರಿ. ನಾನು ಅಲ್ಲೂ ಪ್ರತಿ ಸತಿನೂ ಕೇಳಿದ್ನಲ್ಲ, CCTV camera open ಮಾಡಿದ್ರಿ ನಂಗೆ ಫುಟೇಜ್ ತೋರಿಸ್ರಿ ಸರ್, ನೀವು ಫುಟೇಜ್ ತೋರಿಸಿ, ಅದರಲ್ಲಿ ನಂದು ತಪ್ಪಿತ್ತು ಅಂತ ಅಂದ್ರೆ ನಾನು ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬಿಟ್ಟು ಹೋಗ್ತೀನಿ ಇಲ್ಲಿ ಅಂತ ಕೇಳ್ದೆ. ನೀವ್ ಯಾಕೆ ಅಲ್ಲಿ ಓಪನ್ ಮಾಡ್ಲಿಲ್ಲ? ನೀವಲ್ಲಿ ಓಪನ್ ಮಾಡ್ಲಿಲ್ಲ, ಹೋಗಿ ಮೇಡಮ್ ಹೋಗಿ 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 ಅಂತ ಹೇಳ್ಕೊಂಡ್ ಬಂದ್ರೆ ಬಿಟ್ರೆ ಇವಾಗ ಎತ್ತಿ ಹಿಡಿತಿದ್ದೀರಲ್ಲ, ಇಲ್ಲೂ ಸಲದ್ನ ವಿಡಿಯೋಗಳನ್ನ ಹಾಕ್ತಿದ್ದೀರಾ, ಅರ್ಶಿನ ಶಾಸ್ತ್ರ ಮಾಡಿದೀರಾ, ಅದು ಶಾಸ್ತ್ರ ಮಾಡಿದೀರಾ ಅಂತ ಹಾಕ್ತಿದ್ದೀರಾ. ಅರ್ಶಿನ ಶಾಸ್ತ್ರ ನಾವಲ್ಲಿ ಮಾಡಿಲ್ಲ. ಮಾಡಿದ್ರೆ ನೀನ್ ಇಡೀ ಪ್ರೂಫ್ನ ನೀಟಾಗಿಡು. ಯಾವ್ದೋ ನೀನ್ ಅರ್ಶಿನ ಆಯ್ತಪ್ಪ ನಾವ್ ಮಾಡಿದೀವಂತ ನೀನ್ ಹೇಳ್ತಿದ್ಯಾ, ಓಕೆನಾ? ನಾವ್ ಎಷ್ಟ್ ಗಂಟೆಗೆ ನಿನ್ನ ಹತ್ರ ಜಗಳ ಸ್ಟಾರ್ಟ್ ಆಗಕ್ಕೆ 1 ಗಂಟೆ 50 ನಿಮಿಷದಿಂದ ಹಿಡಿದು 2:30ವರೆಗೂ ಇಡು. ಆಫ್ಟರ್ 2 ಅವರ್ಸ್ ಏನ್ ನಡೆದೈತಲ್ಲಿ ಆ ವಿಡಿಯೋ ಫುಟೇಜ್ ನ ನೀನ್ ನನ್ನ ಮುಂದೆ ಇಡು. ನಂದು ತಪ್ಪಿತ್ತು, ನನ್ನ ಫ್ಯಾಮಿಲಿ ಕಡೆಯಿಂದ ತಪ್ಪಿತ್ತು ಅಂದ್ರೆ ನಾವು ನಿಮಗೆ ತಲೆ ಬಾಗಿಸ್ತೀವಿ, ನಾವು ತಲೆ ಬಾಗ್ಸಲ್ಲ ಅಂತ ಹೇಳ್ತೀನಿ. ನಾನು ಅಲ್ಲೂ ನಾನು ಪ್ರತಿ ಸತಿ ಹೇಳಿದೀನಿ, CCTV camera open ಮಾಡಿ ಅಲ್ಲಿ ಏನಾಗಿದೆ ಅನ್ನೋದನ್ನ ಅವ್ರ ಕೈಲಿ ತೋರಿಸಿ ಅಂತ. ಬಟ್ ನೀವ್ ಅದನ್ನ ಮಾಡಕ್ ರೆಡಿ ಇಲ್ಲ. ನೀವು ನಾವು ಕೈ ಮಾಡಿದ್ನ ತೋರಿಸ್ತಿದ್ದೀರಾ, ನಾವ್ ಇದ್ ಮಾಡಿದ್ನ ತಳ್ಳಿದ್ರು, ಹೊಡಿಯಕ್ ಬಂದ್ರು, ಕೈ ಮಾಡಕ್ ಬಂದ್ರು, ಅವ್ರ ಅಣ್ಣಂದಿರ್ ಬಂದ್ರು, ಇದು ಬಂದ್ರು ಅಂತ ಹೇಳ್ತಿದ್ರು. ಅಣ್ಣಂದಿರ್ ಯಾಕ್ರಿ ಬಂದ್ರು, ಯಾಕ್ರಿ ಕೈ ಮಾಡಿದ್ರು ನಿನ್ ಮೇಲೆ, ಯಾಕ್ ಕೈ ಮಾಡಕ್ ಬರ್ತಿದ್ದಾರೆ ನಿನ್ ಮೇಲೆ? ನೀನ್ ಏನಂದೆ ನೀನು ನನಗೆ? ಫಸ್ಟ್ ನೀನು ಹೋಗಿ ತಾನೇ ಬಾರೆ ಅಂದಿದ್ದಕ್ಕೆ ಬಂದಿದ್ದು. ಯಾವ್ದೇ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಲ್ಲ ಅಂದ್ರೆ ವಾಯ್ಸ್ ರೈಸ್ ಮಾಡ್ಬೇಕಾಗುತ್ತೆ.
ಸುಮ್ನೆ ಇಲ್ಲಿ ಯಾರು ನಿಮ್ಮ ಹತ್ರ ವಾಯ್ಸ್ ರೈಸ್ ಮಾಡ್ಕೊಂಡು ನಿಮ್ ಕೈಯಲ್ಲಿ ಜಗಳ ಆಡಕ್ ಬಂದಿಲ್ಲ. ನಾವಲ್ಲಿ ಬಂದಿದ್ದು ಶುಭ ಕಾರ್ಯ ಮಾಡಕ್ಕೆ, ನನ್ ಮನೆ ಖುಷಿನ ನೋಡಕ್ ಬಂದಿದ್ದು ಬಿಟ್ರೆ ನಿನ್ನ ಹತ್ರ ಜಗಳ ಆಡ್ಬೇಕು, ನಿನ್ನ ಹತ್ರ ಕಿತ್ತಾಡ್ಬೇಕು ಅಂತ ನಾವು ಬಂದಿರ್ಲಿಲ್ಲ. ನೀವಿಲ್ಲಿ ಅಪಪ್ರಚಾರ ಮಾಡ್ತಿದ್ದೀರಾ, ಏನೋ ಕಿತ್ಲಾಡಕ್ಕೆ ಬಂದಿದ್ರು, ಇವ್ರು ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ಹೇಳ್ಕೊಂಡ್ ಬರ್ತಿದ್ದೀರಾ. ಓಕೆ, it's okay. ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ನೀನು ನೀನ್ ಫುಲ್ ಫುಟೇಜ್ನ ಇಡು, ನೀನ್ ಏನಂದೆ ಅನ್ನೋದನ್ನ ಇಡು. ನಂದು ತಪ್ಪಿತ್ತಂದ್ರೆ ನಾನು ಬಂದು ನಾನು ಕ್ಷಮೆ ಕೇಳಕ್ ರೆಡಿ, ನಿನ್ ತಪ್ಪನ್ನ ನೀನ್ ಒಪ್ಕೊಳಕ್ ರೆಡಿ ಆಗಿರು. ಆ ವಿಡಿಯೋ ಫುಲ್ ವಿಡಿಯೋ ಇಡು, ನನ್ ತಪ್ಪಿತ್ತಂದ್ರೆ ಎಲ್ಲೇ ಯಾರೇ ಏನೇ ಕೇಳಿದ್ರು ನಾನು ಕ್ಷಮೆ ಕೇಳೇ ಕೇಳ್ತೀನಿ ಅವಾಗ.
ಮೇಡಮ್, ಈಗ ಏನು ಗೊತ್ತಾ ಮೇಡಮ್, ನಾನು ಏನು ಅಂದರೆ ನಾನು ಬಂದು ಧರ್ಮಸ್ಥಳ ಡಿವೋಟಿ.
ಓಕೆ.
ಈಗ ನಿಮಗೆ ಏನಾದ್ರು ತೊಂದರೆ ಆಗಿದ್ರೆ ನಾನು 100% ನಾನು ಬಂದು ನಿಂತ್ಕೊಂಡು.
ಅಣ್ಣ, ತೊಂದರೆ ಆಗಿದೆ ಇಲ್ಲ ಅಂತ ಅಲ್ಲ, ನಾವು ಹೇಳ್ಬಿಡ್ತೀವಿ ಕೇಳಿಸ್ಕೊಳ್ಳಿ. ನಮ್ಮ ಅಕ್ಕ ಬಂದ್ಬಿಟ್ಟು ಚೆಕ್ಔಟ್ ಮಾಡಕ್ಕೆ ಹೋದ್ಲು.
ಹ್ಞೂ
ಇವಾಗ ಚೆಕ್ಔಟ್ ಮಾಡ್ಬೇಕಾದ್ರೆ ಈಗ ರೂಮ್ ಕೊಟ್ಟರು ತಾನೇ ನಮಗೆ, ರೂಮ್ ಕೊಡ್ಬೇಕಾದ್ರೆ ರೂಮ್ ಕ್ಲೀನ್ ಮಾಡಿ ಕೊಡಬೇಕು ಅಂತ ಏನಾದರೂ ಅವ್ರು ಹೇಳಿದ್ದಾರಾ?
ಹೌದು
ನಮಗೇನು ಹೇಳಿಲ್ಲ ಅವರು.
ಹೌದು ಹೌದು
ಇವಾಗ ಅಲ್ಲೇನು ಕುಡಿದುಬಿಟ್ಟು ಮತ್ತೊಂದು ಮಾಡಿಬಿಟ್ಟು ಪಾರ್ಟಿ ಮಾಡಕ್ಕೆ ಹೋಗಿರ್ಲಿಲ್ಲ. ನನ್ನ ಮದುವೆ ಇತ್ತು, ಮದುವೆ ಪರ್ಪಸಿಗೆ ನಾವು ಹೋಗಿದ್ವಿ. ಅಲ್ಲೇನು ಗಲೀಜು ಆಗಿಲ್ಲ, ಅಲ್ಲೇನು ಗಲೀಜಾಗಕ್ಕೆ ಮತ್ತೊಂದು ಇರುತ್ತಾ?
ಹೌದು,
ಫ್ಯಾಮಿಲಿ ಫ್ಯಾಮಿಲಿ ಹೋಗಿರೋದು.
ಖಂಡಿತ ಖಂಡಿತ ಮೇಡಮ್.
ಅವ್ರ ರೂಮ್ ಬಾಯ್ ಅವನು ಬಂದ, ನಮ್ಮ ಅಕ್ಕ ಎಲ್ಲ ನಾವು TT ಹತ್ತಿದ್ವಿ, ಕಾರಲ್ಲೆಲ್ಲ ಬಂದು ಕೂತಿದ್ವಿ ಚೆಕ್ಔಟ್ ಮಾಡ್ಕೊಂಡು. ಅವ್ರು ಏನು ಮಾಡಿದ್ರು, ಕೀ ಕೊಡೋಕ್ಕೆ ಹೋದ್ಲು ನಮ್ಮ ಅಕ್ಕ, ಅವಳ ಹೆಸರಲ್ಲೆಲ್ಲ ರೂಮ್ ಬುಕ್ ಮಾಡಿದ್ದು, ಅವಳೊಬ್ಳೆ ಹೋದ್ಲು ಕೀ ಕೊಡೋಕ್ಕೆ.
ಹ್ಞೂ
ಅವ್ರು ಏನು ಮಾಡಿದ್ರು, ರೂಮ್ ಕ್ಲೀನ್ ಮಾಡ್ಬಿಟ್ಟು ಹೋಗೆ ನೀನು, ಹೋಗೆ ಬಾರೆ ಹೋಗೆ ಬಾರೆ ಅನ್ನೋಕ್ಕೆ ಹುಡ್ಸಿರೋ ಅಪ್ಪನೇ ಹೇಳೋಕ್ಕಾಗಲ್ಲ ಹೋಗೆ ಬಾರೆ ಅನ್ನೋಕ್ಕೆ.
ಓಕೆ. ಹ್ಞೂ ಹೌದು ಮೇಡಮ್, ಖಂಡಿತ.
ಮೂರನೇ ಹೆಂಗೆ ಅಂದ್ಬಿಡ್ತಾನೆ ಹೋಗೆ ಬಾರೆ ಅಂತ. ಇವಳು ಏನು ಹಿಂಗೆಲ್ಲ ಮಾತಾಡ್ತೀರಾ ನೀವು, ಹೋಗೆ ಬಾರೆ ಅನ್ನೋಕ್ಕೆ ಯಾರು ನೀವು
ಹೌದು ಹೌದು ಹೌದು.
ಅಂತ ನಮ್ಮ ಅಕ್ಕ ಅಂದ್ಲು. ಅದಕ್ಕೆ ಅವ್ರೇನಂದ್ರು, ಬ್ಯಾಡ್ ವರ್ಡ್ಸಲ್ಲಿ ಮಾತಾಡೋಕೆ ಸ್ಟಾರ್ಟ್ ಮಾಡವನೆ. ನಮ್ಮಪ್ಪ ಏನು ಮಾಡಿದ್ರು, ಇಷ್ಟೊತ್ತಾದರೂ ಬರ್ಲಿಲ್ವಲ್ಲ ಇವಳು ಅಂತ ಹೋಗಿದ್ದಾರೆ. ಏಕ್ದಮ್ ನಮ್ಮ ಅಪ್ಪನ ಶರ್ಟಿಗೆ ಕೈ ಹಾಕಿರೋದವನು, ನೀನು ಯಾರು ಅಂದ್ಬಿಟ್ಟು ನಮ್ಮ ಅಕ್ಕನ ಕೈ ಹಿಡ್ಕೊಬಿಟ್ಟಿರೋದು ಒಂದೇ ಮಾತಿಗೆ.
Okay ಓಕೆ
ಕೈ ಹಿಡಿದ್ಮೇಲೆ ನಮ್ಮಮ್ಮ ಫೋನ್ ಹಾಕ್ತು, ಬನ್ನಿ ಇಲ್ಲಿ ಒಂಚೂರು ಜಗಳ ಆಯ್ತೈತೆ ಅಂತ. ನಾವು ಬಂದು ಕೇಳಿದ್ವಿ, ನೀವು ಕೊಡ್ಬೇಕಾದ್ರೆ ರೂಲ್ಸ್ ಬುಕ್ಕಲ್ಲಿ ಇದೆಯಾ, ಯಾವ ಕಡೆ ಇದೆ, ಏನಾರು ಫ್ರೀಯಾಗಿ ರೂಮ್ ಕೊಟ್ಟಿದ್ಯಾ ನೀನು ಕ್ಲೀನ್ ಮಾಡ್ಕೊಡೋಕ್ಕೆ?
okay okay ಓಕೆ
ಇಲ್ಲ, ನಮ್ಮ ಅಕ್ಕ ಅದನ್ನೂ ಹೇಳಿದಾಳೆ, ಗಲೀಜಾಗಿದೆ ಅಂತ ಹೇಳ್ತಿದ್ದೀರಲ್ವಾ, ಬೇಕಾದ್ರೆ ಅದು ಎಷ್ಟಿದೆ ಅಮೌಂಟು ತಗೊಳ್ಳಿ, ನಮಗೂ ಟೈಮ್ ಇಲ್ಲ ಹೊರಡ್ಬೇಕು ಅಂತ ಅದು ಫಸ್ಟ್ ಹೇಳಿದ್ದಾಳೆ.
ಹ್ಞೂ
ಕ್ಲೀನ್ ಮಾಡೋಗೆ ನೀನೇ, ಕ್ಲೀನ್ ಮಾಡಿ ಕೊಟ್ಟೋಗೆಲೇ,
ಓಕೆ ಓಕೆ
ಯಾರು ಕೇಳ್ತಾರೆ ಈ ಮಾತುಗಳನ್ನ? ಅದು ಆಗೋಯ್ತು. ನಾವೆಲ್ಲ ಹೋದ್ವಿ, ಸುತ್ತಾಕೊಂಡ್ವಿ, ಅವರು ಮಾತು ಬೆಳ್ಸಿದ್ರು, ನಾವು ಮಾತು ಬೆಳ್ಸಿದ್ವಿ. ಜಗಳ ಆಗ್ಬೇಕಾದ್ರೆ ನನಗೂ ಅಂದ, ನಿಮ್ಮ ಅವ್ವನ್ ಯಾಕೆ ಅಂದ್ಬಿಟ್ಟು ನನ್ನ ಕೈ ಹಿಡ್ಕೊಂಡು ನುಲ್ಚಿದ್ರೆ ಏನು ಅನ್ಸುತ್ತೆ? ಅವಾಗ ತಾನೆ ನನ್ನ ಕರಿ ಬಳೆ ಎಲ್ಲ ಒಡೆದೋಗಿ ಆ ಲೆವೆಲಿಗೆ ಆಗೈತೆ, ಏನು ಅನ್ಸುತ್ತೆ ಹೇಳಿ?
ಓಕೆ. ಇಲ್ಲ ಇಲ್ಲ ಮೇಡಮ್, ನಾವು 100% ನಿಮ್ಮ ಪರವಾಗಿ ನಾವು ನಿಂತ್ಕೊಳ್ಳೋಕ್ಕೇ ಫೋನ್ ಮಾಡಿರೋದು.
ಸರ್, ನೀವು ಇದ್ದೀರಾ ಇಲ್ಲ ಅಂತಲ್ಲ, ನಾನು ಹೇಳೋದೇನು ಅಂದರೆ, ಹೆಣ್ಮಕ್ಳು ಒಬ್ಬೊಬ್ರು ಏನಾರ ಧರ್ಮಸ್ಥಳ ಸೇಫ್ಟಿನೇ ಇಲ್ವಲ್ಲ, ಏನಕ್ಕೆ ಮತ್ತೆ?
ಒಂದು ನಿಮಿಷ. ಹ್ಞೂ ಹ್ಞೂ
ಇಲ್ಲಿಂದ ಸಾವಿರಾರು ಕಿಲೋಮೀಟರ್ ದೂರದಿಂದ ಹೋಗ್ಬಿಟ್ಟು ಅಲ್ಲೇ ಮದುವೆ ಆಗಬೇಕು ಅಂತ ಹೋಗ್ತೀವಲ್ವ, ಇಂಥದ್ದು ಬಂದರೆ ನಾವೇನು ಮಾಡೋದು?
ಹೌದು ಹೌದು ಮೇಡಮ್, ಈಗ ನೀವು ನಿಮಗೆ ಈ ಥರ ಅನ್ಯಾಯ ಆಗಿರೋದು.
ಹಾಂ, ಅವನ್ನ ರೂಮ್ ಒಳಗೆ ಹೋಗಿ ಕೂಡಾಕಿದ್ರಲ್ಲ ಸರ್, ನಾವು ಹೇಳ್ತಾ ಇದ್ದೀವಿ ಅವ್ನ ಆಚೆ ಕರೆಸಿ, ಏನು ತಪ್ಪು ನಡೀತು ನಾವು ನೋಡೋಣ, ಕರ್ಸಿ ಅವ್ನ ಆಚೆ ಅಂದರೆ ರೂಮ್ ಒಳಗೆ ಕೂಡಾಕ್ಬಿಟ್ಟು ಲೇಡೀಸ್ಗಳನ್ನ ಮುಂದೆ ಬಿಟ್ಟರೆ
ಹೌದು ಹೌದು. ಈಗ ಏನು ಗೊತ್ತಾ ಮೇಡಮ್, ನಾವು ಏನು ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂತಂದರೆ, ನಿಮ್ಗೆ ಏನು ಅನ್ಯಾಯ ಆಗಿದೆ ನಿಮ್ಮ ಪರವಾಗಿ ನಾವೆಲ್ಲ ಬಂದು ನಿಂತ್ಕೊಂಡು ನಿಮಗೆ ಅವನ ಹತ್ರ ಅವನಿಗೆ ನಿಮ್ಮ ಕಾನೂನು ಪ್ರಕಾರ ಹೋಗ್ತೀವಿ ಅಂದರೆ ಅದಕ್ಕೂ ನಾವೇ ಸಪೋರ್ಟ್ ಮಾಡ್ತೀವಿ.
ಹಾಂ
ಇಲ್ಲ ನೀವು ಅವ್ನಿಗೆ ಕ್ಷಮಾಪಣೆ ಕೇಳಿಸ್ಬೇಕು, ಅವ್ನ ಕೆಲಸದಿಂದ ಸಸ್ಪೆಂಡ್ ಮಾಡಿಸ್ಬೇಕು, ಅದಕ್ಕೂ ನಾವು ಸಪೋರ್ಟ್ ಮಾಡ್ತೀವಿ.
ಸರ್, ಯಾರ ಹೊಟ್ಟೆ ಮೇಲೂ ನಾವು ಹೊಡಿಯೋಕೆ ನಮಗದು ಅಧಿಕಾರ ಇಲ್ಲ
ಬಟ್ ಈಗ ಏನು ಗೊತ್ತಾ, ಇಲ್ಲಿ ಏನು ಗೊತ್ತಾ ವಿಚಾರ ಮೇಡಮ್, ನಾವು ಧರ್ಮಸ್ಥಳಕ್ಕೆ ಈಗ ನಮ್ಗೆ ಹಿಂದುತ್ವ ಅಂತ ಬಂದಾಗ ಧರ್ಮಸ್ಥಳ ಒಂದು ಸಾವಿರಾರು ಜನಕ್ಕೆ ಅನ್ನ ಹಾಕೋ ಕ್ಷೇತ್ರ. ನಾವು ಈಗ ನೀವು ಮಾಡಿರೋ ಹಾಂ ಮೇಡಮ್, ಅದೇ ಮೇಡಮ್, ಈಗ ನೀವು ಏನಾಗಿದೆ ಅಂದರೆ, ಹೌದು
ಸರ್. ನಾನು ಪ್ರತಿ ತಿಂಗಳು ಹೋಗ್ತೀವಿ ಧರ್ಮಸ್ಥಳಕ್ಕೆ, ಇಲ್ಲ ಅಂತ ಹೇಳಲ್ಲ. ನಮ್ಮಮ್ಮ ಅಲ್ಲೇ ನಾನು ಮದುವೆ ಮಾಡಬೇಕು ಅಂತ ಇಷ್ಟು ವರ್ಷ ಕಷ್ಟಪಟ್ಟವ್ರೆ, ಅಲ್ಲೇ ನಾನು ಮದುವೆ ಆಗಬೇಕು ಅಂದ್ಬಿಟ್ಟು. ಕೃಷ್ಣ ಇದು ಶಿವಪಾರ್ವತಿ ಚೌಟ್ರಿಲಿ ನಾನು ಮದುವೆ ಆಗಿದ್ದು, ಅಲ್ಲೇ ಆಗಬೇಕು ಅಂದ್ಬಿಟ್ಟು ನಾವು ಮಾಡ್ಕೊಂಡಿರೋದು.
ಹ್ಞೂ ಮೇಡಮ್, ಹ್ಞೂ ಮೇಡಮ್.
ಅಲ್ಲಿ ಸೇಫ್ಟಿನೇ ಇಲ್ಲ ಅಂದರೆ ಏನು ಅನ್ಸುತ್ತೆ ಹೇಳಿ
ಮೇಡಮ್ ಈಗ ನಮ್ಮ ಇಲ್ಲ ಮೇಡಮ್, ಈಗ ನೀವು ಏನು ಹಿಂಗೆ ಮಾಡಿ ಅಂದರೆ ಆ ಕೆಲಸನ ಮಾಡೋಕೆ ನಾವು ರೆಡಿ ಇದ್ದೀವಿ ಮೇಡಮ್. ಬಟ್ ನೀವು ಧರ್ಮಸ್ಥಳಕ್ಕೆ ಹೆಗ್ಡೆ ಅವ್ರಿಗಾಗಲಿ ಧರ್ಮಸ್ಥಳ ಕ್ಷೇತ್ರಕ್ಕಾಗಲಿ ನೀವು ಮಾತಾಡಿರೋದು ವಿಡಿಯೋ ದಯವಿಟ್ಟು ಅದು ಬೇರೆ ಥರ ಇದು ಹೋಗುತ್ತೆ. ಈಗ ತಾನೇ ಈಗ ಧರ್ಮಸ್ಥಳಕ್ಕೆ
ಸರ್? ಬೇರೆ ಥರ ಹೋಗುತ್ತೆ ಅಂದರೆ ನಾವು ಅಲ್ಲೇ ಹೇಳ್ತಿದೀವಲ್ಲ, ಕಮಿಟಿ ಕರೀರಿ, ಕಮಿಟಿ ಕರೆದ್ಬಿಟ್ಟು ನಮ್ಮ ಮುಂದೆ ನಿಲ್ಲಿಸಿ, ನಾವು ಕಮಿಟಿಯವ್ರನ್ನ ಕೇಳ್ತೀವಿ ಅಂತ ಕೇಳ್ತಿದ್ದೀವಲ್ಲ ಸರ್.
ಈಗ ನೀವೇನು ಮಾಡ್ಬೇಕು ಹೇಳಿ ಮೇಡಮ್, ಈಗ ಮಾಡ್ಸೋಣ.
ನಮ್ಗೇನು ಆಗಬೇಕಾಗಿಲ್ಲ, ಕಮಿಟಿಯವ್ರು ಬರಲಿ, ಅದೆಲ್ಲಿ ಮೈಸೂರಿಗೆ ಬರ್ತಾರ ಇಲ್ಲ ನಮ್ಮ ಮನೆಗೆ ಬರ್ತಾರ ನಮ್ಮೂರಿಗೆ ಬರ್ತಾರ ಬರಲಿ, ಕಮಿಟಿಯವ್ರು ಬಂದ್ಬಿಟ್ಟು ನಮ್ಮ ಹತ್ರ ಮಾತಾಡಬೇಕು.
ಹ್ಞೂ ಖಂಡಿತ ಮೇಡಮ್,
ಈ ಥರ ಮಾಡಿರೋದು ಮುಂದೆ ಯಾವ ಹೆಣ್ಮಕ್ಳಿಗೂ ಆಗಬಾರ್ದು.
ಖಂಡಿತ ಮೇಡಮ್. ನಿಮ್ಗೆ ಏನಾಗ್ಬೇಕು ಹೇಳಿ, ನಮ್ಮ ಕಡೆಯಿಂದ 100% ಸಪೋರ್ಟ್ ನಿಂತ್ಕೋತೀವಿ.
ನಮಗೆ ಈ ಪೊಲೀಸ್ ಸ್ಟೇಷನು ಕೇಸು ಸರ್, ನಮ್ಗೆ ಇದೆಲ್ಲ ನಮ್ಗೆ ಇಷ್ಟನೂ ಇಲ್ಲ. ನಮಗೆ ಆಗ್ಬೇಕಾಗಿರೋದೇನು ಅಂದರೆ, ಬೇರೆ ಈಗ ನಮ್ಮನೆ ಆಯಿತು, ನಾವೇನೋ ಸ್ಟ್ರಾಂಗ್ ಆಗಿದ್ದೀವಿ ಆಯಿತು, ಬೇರೆ ಹೆಣ್ಮಕ್ಳಾಗಿದ್ರೆ ಇದೇ ಜಾಗದಲ್ಲಿ ನಿಮ್ಮನೆ ಅಕ್ಕ ತಂಗಿರಿದ್ದಿದ್ರೆ
ಆಯಿತು ಮೇಡಮ್. ಹೌದು ಖಂಡಿತ ಮೇಡಮ್, ಖಂಡಿತ. ನಾವು ನಿಮಗೆ ನಮ್ಮ ಆ್ಯಸ್ ಎ ಬ್ರದರ್ ಆಗೇನೆ ನಿಮಗೂ ನಾವು ಮಾತಾಡ್ತಿರೋದು. ಮನು ಹೇಳ್ದ, ನಮ್ಗೆ ಗೊತ್ತಿರೋ ಹುಡುಗಿ ನಮ್ಮ ಫ್ರೆಂಡ್ ಅವರ ವೈಫೇನೆ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಿರೋದು ಅಂತ ಹೇಳಕ್ಕಿದೆ ನಿಮ್ಮ ಜೊತೆ ನಾವು ಕಾಲ್ ಮಾಡಿ ಮಾತಾಡ್ತಿರೋದು.
ಸರ್ ಮನುನೇ ಕೇಳ್ಬಿಡಿ, ನನ್ನ ಪಾಡಿಗೆ ನಾವು ಇರ್ತೀವಿ.
ಹೌದು
ನಾವು ಯಾರು ನನ್ನ ವಿಷಯಕ್ಕೂ ನಾನು ಹೋಗಕ್ಕೆ ಹೋಗಲ್ಲ. ನಾನು ಇವಾಗ ತಾನೇ ಲವ್ ಮ್ಯಾರೇಜೇ ನಾನು ಆಗಿರೋದುವೆ, ನನಗೆ ಏಜ್ 23ನೇ.
ಹೌದು ಮೇಡಮ್, ಹೌದು ಹೌದು ಮೇಡಮ್.
ನನಗೆ ಯಾರ್ಯಾರೋ ಕಾಲ್ ಮಾಡ್ತಾರೆ, ಯಾರ್ಯಾರೋ ಮೆಸೇಜ್ ಮಾಡ್ತಾರೆ. ನಾನು ನನ್ನ ಫೋನೇ ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೀನಿ, ನಾನು ತೆಗಿಯೋಕ್ಕೆ ಹೋಗಿಲ್ಲ ಫೋನ್ನ.
ಮೇಡಮ್ ಈಗ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಮೇಡಮ್, ನಿಮ್ಗೆ ಏನು ಆಗ್ಬೇಕು ಹೇಳಿ ಮೇಡಮ್, ನಿಮ್ಮ ಪರವಾಗಿ ನಾವು ಇವತ್ತು ನಿಂತ್ಕೋತೀವಿ.
ಸರ್ ನಮಗೇನೂ ಆಗಬೇಕಾಗಿಲ್ಲ, ನಮಗೆ ಕಮಿಟಿಯಿಂದ ಈಗ ಕಮಿಟಿಯವ್ರ ಕಡೆಯಿಂದ ನಮ್ಗೆ ಏನಾದ್ರು ಪರಿಹಾರ ಬೇಕು.
ನಿಮ್ಗೆ ನಾಳೆನೇ ಕರೆಸ್ಬೇಕಾ ಧರ್ಮಸ್ಥಳ ಕಮಿಟಿಯವ್ರನ್ನ? ಹ್ಞೂ
ಇಷ್ಟೆಲ್ಲ ಆಗೈತಲ್ವಾ? ನನ್ನ ಹತ್ರ ಸರ್, ನನ್ನ ಹತ್ರ ಇರೋ ವೀಡಿಯೋನ ನೀವು ನೋಡ್ಬಿಟ್ರೆ ನೀವೇ ಹೇಳ್ತೀರಾ, ನೀನು ಸರಿಯಾಗೇ ಮಾಡಿದ್ಯಾ ಕಣಮ್ಮ ಅಂತೀರಾ.
ಏನಾಗ್ಬೇಕು ಹೇಳಿ ಮೇಡಮ್, ನಾನು ಇವಾಗಲೇ ಮಾತಾಡ್ತೀನಿ. ಇವಾಗ ಈಗ ನಿಮ್ಗೆ ಏನಾಗಬೇಕು ಹೇಳಿ ಮೇಡಮ್, ನಾನು 100% ಫುಲ್ಫಿಲ್ ಮಾಡ್ಕೊಡ್ತೀನಿ.
ನಾನು ಎಲ್ಲೂ ವೀಡಿಯೋಗಳನ್ನ ಬಿಟ್ಟಿಲ್ಲ. ಏನು ಕೇಳಿ, ನಾವು ಆ ದೇವ್ರನ್ನ ನಂಬಿದ್ದೀವಿ, ನಾನು ಒಬ್ಳು ಹಿಂದೂನೇ
ಹೌದು ಹೌದು. ಅಲ್ಲ ಮೇಡಮ್, ಈಗ ಇವ್ರು ಮಾಡೋ ಕೆಚಡ ಕೆಲಸಕ್ಕೆ ಪಾಪ ಹೆಗ್ಡೆ ಅವರು ಧರ್ಮಸ್ಥಳ ಕ್ಷೇತ್ರ ಮೇಲೆ ಬೇಡ ಬೇಡ.
ಸರ್. ಅವ್ರಿಗಿರ್ಬೇಕು ಸರ್ ಪರಿಜ್ಞಾನ, ಅವ್ರಿಗಿರ್ಬೇಕು ಮೈನು. ಯಾಕೆ ಹೇಳಿ, ಅವ್ರು ಇಷ್ಟೆಲ್ಲ ಆಯ್ತೈತೆ ಅಂತ ಅವ್ರು ನಿಂತ್ಕೊಂಡು ಸ್ಟ್ಯಾಂಡ್ ತಗೊಂಡು ಮಾತಾಡಬೇಕು.
ಹೌದು.
ಯಾರು ಇಲ್ಲ ಅಂದರೆ ಕಮಿಟಿಯವ್ರನ್ನ ಕರೀರಿ ಅಂದ್ರು ಬರ್ತಾ ಇಲ್ಲ, ನಾವೇನು ಮಾಡೋದು
ಇಲ್ಲ ಇಲ್ಲ ಮೇಡಮ್, ಅವ್ರಿಗೆ ಇಲ್ಲ ಮೇಡಮ್, ಖಂಡಿತ ಅವ್ರ ಗಮನಕ್ಕೆ ಬಂದಿಲ್ಲ. ಈಗ ಅದಕ್ಕೆ ನಮ್ಗೆ ಗೊತ್ತಾದ ತಕ್ಷಣ, ಈಗ ಮನು ಹೇಳಿದ ತಕ್ಷಣ ನಾನೇ ಕಾಂಟ್ಯಾಕ್ಟ್ ಮಾಡಿ, ನಾವೊಬ್ರು ಡಿವೋಟಿ ಆಗಿರೋದ್ರಿಂದ ನಮ್ಮೊಂದು ಸೇವೆ ಇರಲಿ ಅಂತ ಮಾಡ್ತಾ ಇರೋದು ಅಷ್ಟೇ, ಬೇರೆ ಏನು ನಮ್ದೇನು ಉದ್ದೇಶ ಇಲ್ಲ.
ಸರ್? ನಮ್ಗೆ ಆಗ್ಬೇಕಾಗಿರೋದು ಇಷ್ಟೇ, ನಾವು ರೂಮ್ ಬುಕ್ ಮಾಡಿ ಸಾಕೇತಲ್ಲಿ ರೂಮ್ ಬುಕ್ ಮಾಡಿದ್ದು. ಸಾಕೇತ್ ರೂಮುಗಳಲ್ಲಿ ಅಲ್ಲಿ ಯಾರಿದ್ದಾರೆ ಕಮಿಟಿಯವರು, ಅವ್ರು ಇದಕ್ಕೆ ಸ್ಟ್ಯಾಂಡ್ ತಗೊಂಡು ಏನು ಮಾಡ್ತಾರೆ ಅದಕ್ಕೆ ನಾವು ರೆಡಿ ಸರ್.
ಓಕೆ.
ನಾವು ತಪ್ಪಾಗಿ ಮಾತಾಡಿದ್ದೀವಿ, ನಾವು ಅದಕ್ಕೆ ಕ್ಷಮೆ ಕೇಳ್ಬಿಡ್ತೀವಿ. ಆದರೆ ನಮಗೆ ಅನ್ಯಾಯ ಆಗೈತಲ್ಲ, ಅದಕ್ಕೆ ಅವ್ರು ಏನು ಮಾಡ್ತಾರೆ ನಾವು ಕೇಳೋಣ.
ಅಲ್ಲ ಮೇಡಮ್, ಈಗ
ಈಗ ನಮ್ಮಪ್ಪ
ನಿಮ್ಗೆ ಏನು ಮಾಡ್ಬೇಕು ಹೇಳಿ ಮೇಡಮ್, ಅದನ್ನೇ ಮಾಡ್ಸವ.
ಸರ್ ನೀವೇ ಹೇಳ್ಬಿಡಿ ಏನು ಮಾಡೋದು ಅಂತ.
ಅಲ್ಲ, ಈಗ ನಿಮಗೆ ಅಲ್ಲಿ ಗೌರವಕ್ಕೆ ಧಕ್ಕೆ ಆಗಿದೆಯಾ? ನಿಮ್ಗೆ ಏನು ಮಾಡ್ಬೇಕು ಈಗ? ಕರ್ಕೊಬಂದು ನಿಮ್ಮ ಕಾಲಿಗೆ ಬೀಳಿಸಿ ಕ್ಷಮಾಪಣೆ ಕೇಳಿಸಿ ವಿಡಿಯೋ ಮಾಡಿಸ್ಬೇಕಾ?
ಸರ್ ಅದೆಲ್ಲ ಸರ್ ನಾನು ಅಷ್ಟು ಇನ್ನೂ ದೊಡ್ಡೋಳಲ್ಲ, ನಾನು ನಿಮಗೆ ಮಗಳು ಥರ ಇರ್ತೀನಿ, ನಾನು ಅದು ಅಷ್ಟು ದೊಡ್ಡೋಳು ನಾನಲ್ಲ, ಅವ್ರು ನನ್ನ ತಲೆ ಬಗ್ಸಿ ಅಂತ ನಾನು ಹೇಳಲ್ಲ. ನಮಗಾಗಿರೋ ಥರ ಬೇರೆ ಹೆಣ್ಮಕ್ಳಿಗೆ ಆಗೋದು ಬೇಡ
ಅಲ್ಲ ಮೇಡಮ್, ಈಗ ಅದಕ್ಕೇನೆ ಮೇಡಮ್, ಈಗ ಅವನೊಬ್ಬ ಮಾಡಿರೋ ಕೆಲಸಕ್ಕೆ ಇಡೀ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರಬಾರ್ದು. ಅವನ ಹತ್ರ ಕರ್ಕೊಬಂದು ನಿಮ್ಮ ಹತ್ರ ಕ್ಷಮಾಪಣೆ ಕೇಳಿಸಿ ಇಮಿಡಿಯೇಟ್ ನಿಮ್ಮ ಮುಂದೆನೇ ಅವ್ನ ಕೆಲಸದಿಂದ ಸಸ್ಪೆಂಡ್ ಮಾಡಿ ಸರ್. ಈ ಕೆಲಸನ ಮಾಡ್ಬೋದು ಮೇಡಮ್.
ಸರ್. ಅವ್ನ ಕೆಲಸ ಎಲ್ಲ ತೆಗಿಯೋದೇನು ಬೇಡ ಸರ್. ನಮ್ಮಪ್ಪ ನಮ್ಮಮ್ಮ ನಮ್ಮ ಅಕ್ಕಂಗೆ ಕ್ಷಮೆ ಕೇಳಲಿ ಸರ್.
ಬೇಡ, ಇಲ್ಲ ಇಲ್ಲ ಮೇಡಮ್, ಈಗ ಯಾಕೆ ಗೊತ್ತಾ,
ನನ್ನ ಕೈ ಹಿಡ್ದು ಎಳ್ದವನೇ ಪರವಾಗಿಲ್ಲ
ನಿಮ್ಮ ಕಾಲಿಗೆ ಬೀಳ್ಸೋ ಜವಾಬ್ದಾರಿ ನಮ್ಮದು, ತಲೆ ಕೆಡಿಸ್ಕೊಳ್ಳಿ.
ಸರ್. ನಮ್ಮ ಮನೆ ಬೇಕಾದ್ರೆ ನಾವು ಮನು ಗೊತ್ತು ಎಲ್ಲಿ ಇರೋದು ನಾನು ಏನು ಅಂತ.
ಇಲ್ಲ, ನಾನು ಮನು ಕೋಆರ್ಡಿನೇಟ್ ಮಾಡಿ ಕರ್ಕೊಬರ್ತೀನಿ. ನೀವು ದಯವಿಟ್ಟು ಇದು ಇಮಿಡಿಯೇಟಾಗಿ ಒಂದು
ಕರ್ಕೊಂಬನ್ನಿ, ನಾವೇ ಮನೇಲೇ ಇರ್ತೀವಿ, ಬನ್ನಿ ಸರ್. ಬಂದ್ಬಿಟ್ಟು ಅದು ಏನೈತೆ ನೀವು ಮಾತಾಡ್ಕೊಂಡು ಕರ್ಕೊಂಡೋಗಿ, ನಮಗೇನು ಇಲ್ಲ. ಅವ್ನು ನಮ್ಮ ಅಪ್ಪನ ಶರ್ಟಿಗೆ ಕೈ ಹಾಕವನಲ್ವಾ, ಅದೇ ಕೆಲಸ ನಾವು ಮಾಡಿದ್ರೆ ಅವ್ರ ಶರ್ಟಿಗೆ ಕೈ ಹಾಕ್ಬಿಟ್ಟು.
ಮೇಡಮ್ ಈಗ ಅದು ಮೇಡಮ್ ಖಂಡಿತ ಮೇಡಮ್, ಈಗ ಅದಕ್ಕೋಸ್ಕರ ಈಗ ನಾನು ಅವ್ರ ಹತ್ರ ಮಾತಾಡ್ತೀನಿ. ನೀವು ನಮಗೊಂದು ದಯವಿಟ್ಟು ಅದನ್ನ ವಿಡಿಯೋವನ್ನು ಡಿಲೀಟ್ ಮಾಡಿ ಮೇಡಮ್, ನಮಗೋಸ್ಕರ. ನಾವು ನಾಳೆನೇ ಬೇಕಾದ್ರೆ ಕಳಿಸ್ತೀನಿ ಮೇಡಮ್.
ಸರ್ ನೀವು ಕರ್ಕೊಂಬಂದು ಮಾಡಿಸಿ ಸರ್, ಆಮೇಲೆ ವೀಡಿಯೋ ಡಿಲೀಟ್ ಮಾಡ್ತೀವಿ
ಅಲ್ಲ ಮೇಡಮ್, ಏನು ಗೊತ್ತಾ, ಈಗ ಎಲ್ಲ ಆದ್ಮೇಲಿಂದ ಮಾಡಿದ್ರೆ ವೇಸ್ಟ್ ಮೇಡಮ್. ಈಗ ಎಲ್ಲ ಎಲ್ಲ ನೋಡ್ತಾ ಇರ್ತಾರೆ ಜನಗಳು, ಇದೇನಪ್ಪ ಇದು ಮತ್ತೆ.
ಸರ್. ನೋಡ್ತಿರ್ತಾರೆ ಸರ್, ನಾಳೆನೂ ಟೈಮ್ ಇದೆ ಸರ್, ನಾನು ಅದನ್ನೇ ಹೇಳ್ತಿರೋದು. ನಾಳೆನೂ ಟೈಮ್ ಇದೆ, ಲೊಕೇಶನ್ ಇದೆ, ದಾರಿ ಜಾಸ್ತಿ ದೂರದಲ್ಲೂ ಇಲ್ಲ ಧರ್ಮಸ್ಥಳಕ್ಕೆ.
ಹ್ಞೂ
ನಂದು ಚಂದ್ರಾಯಪಟ್ಟಣನೇ ನಾನು ಇರೋದೂ.
ಹೌದು. ಹ್ಞೂ
ನಾಳೆನೂ ಟೈಮ್ ಇದೆ, ಕರ್ಕೊಂಬನ್ನಿ. ಕರ್ಕೊಂಬರಕ್ಕೆ ಆಗ್ಲಿಲ್ವ ವೀಡಿಯೋ ಕಾಲ್ ಮಾಡ್ತಾರೆ, ಏನೋ ಒಂದು ಮಾಡಲಿ, ನಮಗೇನಿಲ್ಲ. ಲೈವಲ್ಲೇ ಬಂದು ಹೇಳ್ತಾರಾ ಹೇಳಿ
ಮೇಡಮ್, ಈಗ ಒಂದು ನಿಮಿಷ, ಈಗ ನಿಮಗೆ ಇವಾಗಲೇ ವಿಡಿಯೋ ಕಾಲ್ ಬೇಕಾದ್ರೆ ಮಾತಾಡ್ತೀನಿ. ನೀವು ಮನುಗೆ ಕೇಳಿ, ನನ್ನ ಜವಾಬ್ದಾರಿ ಮನುನೇ ರೆಸ್ಪಾನ್ಸಿಬಿಲಿಟಿ ತಗೋತಾನೆ.
ಸರ್. ಮನುನ ನಾನು ಕೇಳ್ಬೋದು, ಬಟ್ ಮನು ಫ್ಯಾಮಿಲಿಗಾಗಿಲ್ಲ, ನನ್ನ ಫ್ಯಾಮಿಲಿಗಾಗಿರೋದು ಸರ್.
ದಯವಿಟ್ಟು ವಿಡಿಯೋವನ್ನು ಡಿಲೀಟ್ ಮಾಡಿ.
ನೀವು ಅರ್ಥ ಮಾಡ್ಕೋಬೇಕು ನಮ್ಮನ್ನ.
ಹೌದು ಹೌದು ಮೇಡಮ್, ಅದಕ್ಕೆ ಮೇಡಮ್ ಈಗ ನಾವು ನಿಮ್ಮ ಪರವಾಗಿ ಸ್ಟ್ಯಾಂಡ್ ಆಗ್ತಾ ಇದೀವಲ್ಲ ಮೇಡಮ್.
ಈಗ ಮನು ಫ್ಯಾಮಿಲಿಗಾಗಿದೆ, ಮನು ಸ್ಟ್ಯಾಂಡ್ ತಗೊಳ್ಳೋನು.
ಈಗ ನೀವು ಒಂದು ವಿಡಿಯೋ ಡಿಲೀಟ್ ಮಾಡಿದ್ರೆ ನಾವು ಮಾತಾಡೋಕ್ಕೆ ಒಂದು ಲೆಕ್ಕಾಚಾರ ಅಲ್ವಾ?
ಅವ್ನು ಏನು ಹೇಳ್ಬೋದು, ಫ್ರೆಂಡು ಅಂತ ಬಂದು ನನ್ನ ಹತ್ರ ಬುದ್ಧಿ ಹೇಳ್ಬೋದು, ಮಿಥುನ ಮಾಡ್ತಿದ್ಯಾ ಸರಿ ಅದೇನಿದೆ ಮಾಡು ಅಂತ.
ಇವಾಗ
ಅವನಿಗೆ ಗೊತ್ತಿರುತ್ತಾ ನನ್ನ ಮನೇಲಿ ಏನು ಅನುಭವಿಸ್ತವ್ರೆ ಅಂತ
ಇಲ್ಲ ಮೇಡಮ್, ಅದಕ್ಕೆ ಪೂರ್ವಕವಾಗಿ ನಾವೆಲ್ಲ ಕೆಲಸ ಮಾಡಕ್ಕೆ ರೆಡಿ ಇದ್ದೀವಿ. ನೀವು ಒಂದು ವಿಡಿಯೋ ಡಿಲೀಟ್ ಮಾಡಿ ಮೇಡಮ್ ಅಷ್ಟೇ.
ಸರ್. ಇಲ್ಲ ಅಂದರೆ ಅವ್ರು ಏನಾರ ನಮ್ಮನ್ನ ಫ್ರೀಯಾಗಿ ಮದುವೆ ಮಾಡ್ಕೊಟ್ಟವ್ರಾ? ಇಸ್ಕೊಂಡವ್ರ ತಾನೆ 30,000ನ? ಇಲ್ಲ ರೂಮ್ಗೆ ಏನಾರ ಫ್ರೀಯಾಗಿ ಕೊಟ್ಟವ್ರಾ?
ಹೌದು ಹೌದು.
ರೂಮ್ ಕ್ಲೀನ್ ಮಾಡೋಕೆ ಏನಾರ ಫ್ರೀಯಾಗಿ ನಾನು ರೂಮ್ ಇಸ್ಕೊಂಡಿದ್ದೀನಿ.
ಹಾಂ ಹೇಳಮ್ಮ.
ಏನು ಮನು?
ಕಟ್ಟಾಗೋಯ್ತು, ಅದಕ್ಕೇನೆ ಅಣ್ಣ ಕೇಳ್ತಾ ಇದ್ರು, ಈಗ ಅದೇನು ಮಾಡಬೇಕು ಕೇಳು, ಇಲ್ಲ ಇಲ್ಲಿ ಲೈನಲ್ಲಿ ಇದಾರೆ ನೋಡು.
ಮನು ಏನು ಗೊತ್ತಾ
ಹಾಂ, ಈಗ ನಿಮ್ಗೆ ಯಾವ ಥರ ಕ್ಷಮಾಪಣೆ ಕೇಳಿಸ್ಬೇಕು ನಿಮ್ಮ ತಂದೆಯವ್ರಿಗೆ?
ಮನು ಕ್ಷಮಾಪಣೆ ಅಂತ ಅಲ್ಲ, ಇವಾಗ ನಮ್ಮಪ್ಪ ಫುಲ್ಲು ಒಂಥರ ಆಗ್ಬಿಟ್ಟವ್ರೆ ಮನು.
ಹ್ಞೂ,
ಅವ್ರ ಶರ್ಟಿಗೆ ಕೈ ಹಾಕ್ಬಿಟ್ಟು ನೀನೇ ಅರ್ಥ ಮಾಡ್ಕೊ ಮನು.
ಓಕೆ, ಅರ್ಥ ಆಗುತ್ತೆ,
ಇವಾಗ ನಿನ್ನ ಫ್ಯಾಮಿಲಿಗೆ ಬಂದಂಗೆ ಆದರೆ ಹೆಂಗಾಗುತ್ತೆ ಹೇಳು?
ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ. ಹೌದು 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 ಹೌದು. ಇಲ್ಲ, ಅದಕ್ಕೆ ತಾನೇ ಏನು ಆಗಬಾರ್ದು ಅಂತಲೇ ತಾನೇ ನಾವು ಮಾತಾಡ್ತಾ ಇರೋದು ಸ್ವಾಮಿ.
ಬರಲಿ ಮನು, ನಮ್ಮ ಮನೆಗೆ ಬರಲಿ, ನಗ್ನಗ್ತಾ ನಮ್ಮ ಮನೆಗೆ ಬರಲಿ ಮನು. ನನ್ನ ಕಾಲಿಗೆ ಬೀಳೋದು ಬೇಡ, ಹೋಗೇ ಬಾರೆ ಅಂತ ಅಂದ ತಾನೆ.
ಹಾಂ
ಅದು ನಮ್ಮ ಅಪ್ಪನ ಮುಂದೆ ಬಂದ್ಬಿಟ್ಟು ನಮ್ಮಪ್ಪ ನಮ್ಮಮ್ಮನ ಮುಂದೆ ಏನು ಮಾತಾಡ್ಬೇಕು ಅವ್ರು ಮಾತಾಡ್ಕೊಂಡು ಹೋಗ್ಲಿ.
ಹಾಂ.
ನಾನು ಅವ್ರ ಮುಂದೆ ಅಲ್ಲೇ ವೀಡಿಯೋ ಡಿಲೀಟ್ ಮಾಡ್ತೀನಿ
ಈಗ ಈಗ ಅವರೆಲ್ಲ ಅದ್ರಲ್ಲಿ ಇರ್ತಾರೆ, ಬೇಕಾದ್ರೆ ನೀನು ಹೇಳ್ದಂಗೆ ಬೇಕಾದ್ರೆ ಒಂದು ವೀಡಿಯೋ ಕಾಲ್ ಮಾಡಿಸ್ಬಿಟ್ಟು ಬೇಕಾದ್ರೆ ಈಗ ಇಮಿಡಿಯೇಟ್ ಮಾಡಿಸ್ತೀನಿ.
ಮನು. ನಾನು ಅಷ್ಟೇನೆ ವೀಡಿಯೋದಲ್ಲೇ ಹೇಳ್ತೀನಿ ಬಿಡು.
ಯಾವುದು ಅವ್ರದ್ದು?
ಇನ್ಸ್ಟಾಗ್ರಾಮ್ ಇನ್ನೊಂದು ವೀಡಿಯೋ, ಈಗ ಏನು ಗಲಾಟೆ ನಡೀತು ಪಿಕ್ಚರ್ ವೀಡಿಯೋನ ನಾನು ಬಿಡ್ತೀನಿ.
ಹ್ಞೂ
ಈಗ ಏನು ಪಿಕ್ಚರ್ ವೀಡಿಯೋ ನನ್ನ ಹತ್ರ ಐತೆ, ಅದೇ ವೀಡಿಯೋ ನಾನು ಲೈವ್ ಪೂರ್ತಿ 7 ನಿಮಿಷ ಲೈವಲ್ಲೇ ಇದ್ನಲ್ವ, ಅದೇ ಲೈವ್ ವೀಡಿಯೋನ ಬಿಡ್ತೀನಿ. ಜನನೇ ನೋಡ್ಬಿಡ್ಲಿ ಯಾರು ತಪ್ಪು ಯಾರು ಸರಿ ಅಂತ. ಧರ್ಮಸ್ಥಳದಲ್ಲಿ ಏನೇನು ನಡೀತೈತೆ ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತಲ್ಲ.
ಸರಿ ಆಯ್ತು.
ನೀನೇನು ಮನು ಅವ್ರ ಥರನೇ ಮಾತಾಡ್ತಿದ್ಯಾ?
ಇಲ್ಲ ಇಲ್ಲ, ನಾನೇನು ಅವ್ರ ಥರ ಅಂದರೆ ಈಗ ಏನು ನಿನ್ನ ಸಮಸ್ಯೆ ಏನಾಗಿದೆ, ಅದಕ್ಕೆ ಏನು ಬಗೆಹರಿಸೋದು ಅನ್ನೋದು ಮಾತ್ರ ಕೇಳಿದೆ ಅಷ್ಟೇ.
ನಾನು ಈಗ ಇಷ್ಟೊತ್ತು ಗಂಟ ನಾನು ಜಾಗಟ ಬರ್ದಿಲ್ಲ, ನನ್ನ ಸಮಸ್ಯೆ ಇರೋದೇ ನಿನ್ನ ಹತ್ರ ನಾನು ಹೇಳ್ತಿರೋದು.
ಈಗ ಹೌದು. ಹಾಂ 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 ಹಾಂ,
ಏನು ನಡೀತು ಅನ್ನೋದೇ ನಾನು ಇಷ್ಟೊತ್ತು ಗಂಟ ನಿನ್ಗೆ ಹೇಳಿರೋದು.
ಆಯಿತು, ಸರಿ
ಅವ್ರಿಗೆ
ಮೇಡಮ್ ಇವಾಗ
ಆಯಿತು, ಓಕೆ.
ಅಷ್ಟೊಂದಿದ್ರೆ ಬರಲಿ ಅವರು.
ಏನಾಗ್ಬೇಕು ನಿಮಗೆ ಮೇಡಮ್? ಈಗ ಅವ್ರ ಹತ್ರ ನಿಮ್ಗೆ ವೀಡಿಯೋ ಕಾಲ್ ಮಾಡಿಸ್ಬೇಕಾ, ನಿಮ್ಮ ಹತ್ರ ಕಳಿಸ್ಬೇಕಾ ಈಗ ಅವ್ರನ್ನ ಕಳಿಸ್ಬೇಕಾ ಕಮಿಟಿ ಅವ್ರನ್ನ?
ಸರ್ ನಮ್ಮ ಹತ್ರಕ್ಕೆ ಕಳಿಸ್ಕೊಡಿ. ಸರ್ ನಮ್ಮ ಹತ್ರಕ್ಕೆ ನೀವೇ ಕರ್ಕೊಂಬರ್ತೀರಾ ಕರ್ಕೊಂಬನ್ನಿ, ನಮ್ಮ ಮನೆ ಅಡ್ರೆಸ್ ಕೊಡ್ತೀನಿ.
ಓಕೆ
ಕರ್ಕೊಂಬರ್ಬೇಕಾದ್ರೆ ನಿಮ್ಮ ಮುಂದೆನೇ ನಾನು ವೀಡಿಯೋ ಡಿಲೀಟ್ ಮಾಡ್ತೀನಿ.
ಓಕೆ,
ಅದೇನು ಸಾರಿ ವೀಡಿಯೋನ ಅಲ್ಲೇ ಅವ್ರು ಬಂದು ನಮ್ಮ ಮುಂದೆ ಹೇಳಿ, ನಾನು ಅದೊಂದು ವೀಡಿಯೋ ಮಾಡ್ತೀನಿ, ಅದೊಂದು ವೀಡಿಯೋನ ನಾನು ಹಾಕ್ತೀನಿ, ಬಂದು ಕೇಳಿದ್ದಾರೆ ಅಂತ.
ಹ್ಞೂ,
ಏಕೆ ನನ್ನ ಫಾಲೋವರ್ಸ್ಗೂ ನಾನು ಸುಳ್ಳು ಹೇಳೋಕ್ಕಾಗಲ್ಲ,
ಹೌದು ಹೌದು ಮೇಡಮ್, ಖಂಡಿತ.
ನನ್ನ ಫಾಲೋವರ್ಸ್ಗೂ ನಾನು ಸುಳ್ಳು ಹೇಳೋಕ್ಕಾಗಲ್ಲ. ಇವತ್ತು ಅವ್ರು ನನಗೆ ಧೈರ್ಯವಾಗಿ ಇರಿ ನಾವು ಇದ್ದೀವಿ ಅಂತ ಎಲ್ಲರೂ ನನಗೆ ಮೆಸೇಜ್ ಹಾಕಿದ್ದಾರೆ.
ಓಕೆ.
ನಾನು ಆ ವೀಡಿಯೋ ಮಾಡಿಬಿಟ್ಟು ನಾನು ಹಾಕ್ತೀನಿ.
ಅಲ್ಲ, ಈಗ ನೀವು ಕಾಲ್ ಮಾಡಿರೋದೇ ನಿಮ್ಮ ಸ್ಟ್ಯಾಂಡ್ ಆಗುತ್ತೆ ಕಾಲ್ ಮಾಡಿರೋದು. ಬಟ್ ಅಲ್ಲಿ ನಮಗೆ ನಾವು ಧರ್ಮಸ್ಥಳಕ್ಕೆ ಡಿವೋಟಿ ಆಗಿರೋದ್ರಿಂದ ಕ್ಷೇತ್ರಕ್ಕೆ ಆಗಲೇಬೇಕು. ಅದಕ್ಕೆ ನಾವು 100% ನಾವೇ ನಿಲ್ತೀವಿ. ಈಗ ನಾವೇ ಹೋಗಿ ಧರ್ಮಸ್ಥಳ ಕಮಿಟಿ ಅವ್ರಿಗೆ ಮಾತಾಡ್ತೀವಿ, ಅಲ್ಲಿ ಯಾರಾಗಿದ್ರೆ ಸರ್ ಅನ್ಯಾಯ ಆಗಿದೆ, ಅವ್ರು ಕ್ಷಮೆ ಮಾಡಬೇಕು, ಇಲ್ಲ ದೇವ್ರ ಬಗ್ಗೆ ಈಗ ಎಲ್ಲರಿಗೂ ನೆಗೆಟಿವ್ ಹೋಗ್ಬಾರ್ದು ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು ನಿಮ್ಗೆ ಅಷ್ಟೇ.
ಸರ್ ನಾವು ನೆಗೆಟಿವ್ ಆಗಿ ಮಾತಾಡಲ್ಲ, ಏಕೆ ಅಂದರೆ ನೀವೇ ಅರ್ಥ ಮಾಡ್ಕೋಬೇಕು.
ಹೌದು ಮೇಡಮ್,
ಅಷ್ಟು ಜನ ನಮ್ಮ ಮನೆಯವ್ರನ್ನ ನನ್ನ ಫ್ಯಾಮಿಲಿ ನನ್ನ ಕಣ್ಮುಂದೆ ನೋಡಿದ್ದೀನಿ ನಾನು.
ಹೌದು
ಈ ಅದೇ ಪರಿಸ್ಥಿತಿ ನಿಮ್ಮ ಮನೇಲಾಗಿರೋ ನೀವು ಇಷ್ಟೇ ಕಾಮಾಗಿರ್ತಿದ್ರಾ
ಭಯ್ಯ ಇಲ್ಲ, ಇವ್ರು ಆ ಥರ ಇವರು ಅಲ್ಲ, ಆ ಥರ ಇವರು.
ಮೇಡಮ್. ನಾನು ನೀವು ಮಾತಾಡ್ತಿರೋದೇ ನಿಮ್ಮ ಫೇವರ್ ಆಗಿ, ಅದನ್ನು ನೀವು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ.
ಹಾಂ
ಸರ್? ಅದು ನನಗೆ ಗೊತ್ತು, ನನ್ನ ಫೇವರಾಗಿ ಮಾತಾಡ್ತಿದ್ದೀರಾ, ನನಗೆ ಸ್ಟ್ಯಾಂಡ್ ತೊಗೋತಿದ್ದೀರಾ ಅಂತ.
ಹ್ಞೂ, ಹೌದು ಹೌದು ಹೌದು.
ಅದೇ ಸ್ಟ್ಯಾಂಡ್ನ ನೀವೇ ಹೇಳ್ಬಿಡಿ. ಅವ್ರನ್ನೇನು ಕರ್ಕೊಂಬರ್ತೀರೋ ಕರ್ಕೊಂಬನ್ನಿ, ಯಾರು ಅವ್ರ ಕಮಿಟಿಯವ್ರನ್ನ ಕರ್ಕೊಂಬರ್ತೀರೋ ಕರ್ಕೊಂಬನ್ನಿ, ಅದೇ ಒಂದು ವೀಡಿಯೋ ಮಾಡ್ತೀವಿ ನಾವು.
ಅಲ್ಲ ಅಲ್ಲ, ಆ್ಯಕ್ಚುಲಿ ನಾವು ಮನು ಅವರು ಬ್ರದರೇನೆ ನಾವು. ಈಗ ನಾವು ಧರ್ಮಸ್ಥಳದವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹತ್ರ ಕರ್ಕೊ ಬರ್ಬೇಕು ಮೇಡಮ್ ಅಷ್ಟೇ. ಇವಾಗ ನಾವು ನಿಮ್ಮ ಪರವಾಗಿಂದನೇ ಹೋಗ್ಬೇಕು ನೋಡಪ್ಪ, ನಮ್ಮ ಊರವ್ರಿಗೆ ನಮ್ಮ ಮೈಸೂರವ್ರಿಗೆ ಈ ಥರ ಅನ್ಯಾಯ ಆಗಿದೆ, ನೀವು ಧರ್ಮಸ್ಥಳದಿಂದ ಬಂದು ಈ ಥರ ಕ್ಷಮೆ ಕೇಳಿ ಅವ್ರ ಹತ್ರ ನೀವು ಮಾತಾಡಬೇಕು, ಇಲ್ಲ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಹೋಗ್ತಾ ಇದೆ ಅಂತ ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇರೋದು ನಿಮಗೆ.
ಸರ್ ಮಾತಾಡಿ, ಬಂದು ಕೇಳಲಿ ಅವರು, ನಾನು ಮನೆಗೆ ಬರಲಿ, ನಮ್ಮ ಅಪ್ಪ ನಮ್ಮ ಮುಂದೆ ಕೇಳಲಿ. ಅದೊಂದು ವೀಡಿಯೋ ನಾನು ಮಾಡ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹಾಕ್ತೀನಿ, ಈ ಥರ ಬಂದಿದ್ದಾರೆ ಹಿಂಗೆ ಮಾಡಿದ್ದಾರೆ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡ್ತೀನಿ. ನಂದು ಏನೈತೆ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ ಸರ್.
ಖಂಡಿತ ಮೇಡಮ್, ಇವಾಗಲೇ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ನಾನು ಮನು ಅವ್ರಿಗೆ ಅಪ್ಡೇಟ್ ಮಾಡ್ತೀನಿ.
ಮಾಡಿಸ್ಕೊಡಿ ಸರ್. ನಮಗೇನು ಅದರಿಂದ ನಾನು ಸರ್ ನೋಡಿ, ನಾನು ಆ ದೇವ್ರನ್ನ ನಂಬಿದ್ದೀನಿ, ಅದೇ ದೇವ್ರಲ್ಲಿ ನಾನು ಮದುವೆ ಆಗಬೇಕು ಅಂತ ನಾನು ನಂಬ್ಕೊಂಬಂದಿರೋಳು ನಾನು.
ಹೌದು ಮೇಡಮ್, ಹೌದು ಮೇಡಮ್, ಹೌದು, ಖಂಡಿತ.
ಅಂತ ಅದು ಬಿಟ್ಬಿಟ್ಟು ನಾನು ಹಲ್ಕ ಕೆಲಸ ಮಾಡೋಕೆ ನಾನು ರೆಡಿ ಇಲ್ಲ. ನಮ್ಮ ಮನೇಲಿ ನನಗೆ ತಿದ್ದಿ ಬುದ್ಧಿ ಹೇಳೋರವ್ರೆ. ಈಗ ಮನು ಮಾತಿಗೆ ನಾನು ಬೆಲೆ ಕೊಡ್ತೀನಿ, ಕರ್ಕೊಂಬನ್ನಿ ಸರ್.
ಹೌದು ಮೇಡಮ್, ಹೌದು
ಅವನು ಒಂದು ರೆಸ್ಪೆಕ್ಟ್ ಇದೆ, ಅವರು ನಮ್ಮ ಮನೆಯವರು ಅವನು ಫ್ರೆಂಡೇನೆ.
ಹೌದು, ಒಮ್ಮೆ ಹೇಳಿದ್ರು ಅದಕ್ಕೋಸ್ಕರನೇ ಹೇಳಿದ್ದು.
ಅವ್ರ ಮುಖ ನೋಡೋದ್ರು ನಾನು ಓಕೆ ಆಯಿತು ಅಂತ ನಾನು ಇದು ಮಾಡ್ಕೋತೀನಿ. ಬರಲಿ, ಅವ್ರ ಕ್ಷಮೆ ಕೇಳಿ, ನಿಮ್ಮ ಮುಂದೆನೇ ನನ್ನ ವೀಡಿಯೋ ನಾನು ಡಿಲೀಟ್ ಮಾಡ್ತೀನಿ.
ಖಂಡಿತ ಮೇಡಮ್, ಖಂಡಿತ ಮೇಡಮ್.
ಇದಕ್ಕೆ ನಾನು ಇದು ಮಾಡ್ತೀನಿ.
ಸರಿ ಆಯಿತು ಬಿಡಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು.
ಏನೇ ಇದ್ರೂ ನಮ್ಮ ಮನೆಯವ್ರ ಹತ್ರ ಮಾತಾಡಿ ಸರ್, ನಮ್ಮ ಮನೆಯವ್ರ ಹತ್ರ ನಂಬರ್ ಇರುತ್ತೆ. ಏನೇ ಇದ್ರು ಮನು ಸತೀಶನ ಹತ್ರನೇ ಮಾತಾಡ್ಕೊ ಮನು, ಇಲ್ಲ ನನ್ನ ಫೋನ್ಗೆ
ಆಯಿತು ಮೇಡಮ್.
ಸರಿ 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 ಆಯಿತು,
ಮಾಡು, ಅವ್ರು ಯಾವತ್ತು ಕರ್ಕೊಂಬರ್ತಾರೆ ಹೇಳಿ, ನಾನು ಅವತ್ತು ವೀಡಿಯೋ ಡಿಲೀಟ್ ಮಾಡ್ತೀನಿ.
ಓಕೆ ಓಕೆ ಆಯಿತು. ಅವ್ರು ಕರ್ಕೊಂಬಂದು ನೀನು ಏನು ಕೇಳಬೇಕು ಹೇಳು, ಅದನ್ನು ಮಾಡ್ಸೋಣ, ತೊಂದರೆ ಇಲ್ಲ.
ಸರಿ ಮನು, ಆಯ್ತು. ಏನಿಲ್ಲ, ನಮ್ಮ ಅಪ್ಪ ನಮ್ಮ ಅಮ್ಮನ ಮುಂದೆ ಇದು ನಡೆದಿರೋದಕ್ಕೆ ಕೇಳಲಿ, ನಾನು ಅದು ವೀಡಿಯೋ ಡಿಲೀಟ್ ಮಾಡ್ತೀನಿ.
ನಿಮ್ಗೆ ಯಾವ ಥರ ಮಾಡಬೇಕು ಅದು ಮಾಡು. ಈಗ ಅವರು ಒಳ್ಳೆ ರೀತಿಲಿ ಅವರು ಒಳ್ಳೆ ರೀತಿಲಿ ಬರಲಿ, ನಮ್ದೇನು ಸಮಸ್ಯೆ ಆಗಿದೆ ಅದು ಬಗೆಹರಿಸ್ಬಿಟ್ಟು ಬರಲಿ, ಅವ್ರ ಪಾಡಿಗೆ ಹೋಗಲಿ, ನಮ್ಮ ಪಾಡಿಗೆ
ಹಾಂ, ಇವಾಗ ನಾವು ಮನು ನೋಡು, ನಾನು ಬೈದಿದ್ದೀನಿ, ಇಲ್ಲ ಅಂತ ಹೇಳಲ್ಲ, ನಾನು ಬೈದಿದ್ದೀನಿ. ನಾನು ಬೈದಿರೋದು ನಾನು ಕ್ಷಮೆ ಕೇಳಲೇಬೇಕು, ಏಕೆಂದರೆ ಅವ್ರು ನಡ್ಕೊಂಡಿದ್ದ ರೀತಿಗೆ ನಾನು ಬೈದಿರೋದು.
ಆಯ್ತು ಬಿಡು, ಇದು ಆದಷ್ಟು ಬೇಗ ಈಗ ನೀವು ಹೇಳ್ದಂಗೆ ಆದಷ್ಟು ಬೇಗ ಅದು ಮುಗಿಸಿದ್ರೆ ಆದಷ್ಟು ಬೇಗ ಅದು ಫೋಟೋ ಡಿಲೀಟ್ ಮಾಡ್ತಾರೆ.
ಏನಾದ್ರು ಇತ್ತು ಅಂದ್ರೆ ಕಾರ್ ಒಳಗೂ ಬರಕ್ಕಾಗಲ್ಲ, ಅದು ಗಾಡಿಲೂ ಬರಕ್ಕಾಗಲ್ಲ. ಕೇಳು.
ನೀನು ಹೇಳ್ತಾ ಇರೋದು ಅದೆಲ್ಲ ಮುಗಿದ್ಮೇಲೆ ಡಿಲೀಟ್ ಮಾಡ್ತೀನಿ ಅಂತ
ಸರಿ ಮನು, ಆಯಿತು.
ಗಾಳಿ ರಸ ಬರ್ತದೆ.
ಹೇಳ್ತಾ ಇದೀಯ.
ಹಾಂ ಹೌದು.
ರಸನ
ಈಗ ಸುಮ್ಮ ಸುಮ್ಮನೆ ಮನು, ಈಗ ನನ್ನ ವೀಡಿಯೋ ಡಿಲೀಟ್ ಮಾಡು ಅಂತಿದ್ಯಲ್ವಾ, ನಾನು ಡಿಲೀಟ್ ಮಾಡ್ತೀನಿ.
ನಾವು ಒಂದು ರಿಕ್ವೆಸ್ಟ್ ಮಾಡ್ತೀವಿ, ಮುಂಚೆನೇ ಡಿಲೀಟ್ ಮಾಡಿ. ಹಾಂ ಹಾಂ
ಜನ ಏನಂತಾರೆ ಹೇಳು ನನ್ನ?
ಹಂಗೆ
ನೀನು ಹೆಂಗ್ ನೋಡಿ
ನೀನೇ ಥಿಂಕ್ ಮಾಡು, ಏನಂತಾರೆ ಹೇಳು.
ಆಯ್ತು ಬಿಡು, ಬೇಡ, ನಿನಗೂ ಧಕ್ಕೆ ಆಗೋದು ಬೇಡ ಅದು.
ಹೆಂಗ್ ನೋಡಿರ್ತೀನಿ?
ಈಗ ನಾನು ಏನಿದೆ ನಾನು ಮಾತಾಡ್ಬಿಟ್ಟು ನಾನು ಹೇಳ್ತೀನಿ, ತೊಂದರೆ ಇಲ್ಲ.
ನಾನು ನೋಡಿದ್ನಲ್ಲ, ಅದು ಬರುತ್ತೆ
ಸರಿ ಮನು, ಆಯಿತು.
ನಾನು ಹೆಂಗ್ ನೋಡಿರ್ತೀನಿ ಗೊತ್ತಾ?
ಅಲ್ಲಿ ಗಂಟ ನೀನೇನು ಡಿಲೀಟ್ ಮಾಡಕ್ಕೆ ಹೋಗ್ಬೇಡ,
ಗಾಡಿ
ಇಲ್ಲ ಮನು, ಆಯಿತು.
ಮಾಡಲೇ ಬೇಡ. ಅವ್ರು ಬರಲಿ, ಅವ್ರು ಬರ್ತಾರೆ.
ಹುಡುಗರಿಗೆ ಈ ತರ ಬೆಂಕಿ ಈ ತರ ನಾವು ಅದ್ಯಾವ ಬೆಟ್ಟದಲ್ಲಿ ಹೊಡಿತೀರ ಆ ತರ ಬರ್ತದೆ.
ಅವರು ಏನು ಗೊತ್ತಾ, ನಮಗೂ ಒಳ್ಳೆ ಮರ್ಯಾದೆ ಕೊಡೋಂಥವ್ರು ಅವ್ರು ಪಾಪ, ಓಕೆನಾ?
ಮನು, ನಾನು ನೀನು ಹೇಳಿದ ತಕ್ಷಣ ಸತೀಶಂಗೂ ನಾನು ಅಂದೆ,
ಅದಕ್ಕೆ ಕುರಿಗಳು ಇರ್ತಾರೆ ಬೆಟ್ಟದಲ್ಲಿ,
ಹ್ಞೂ ಹ್ಞೂ
ಮಾತಾಡು ಆಯ್ತು ಇವಾಗಲೇ ಮಾತಾಡು ಬೆಳಗ್ಗೆ ಅಂತ ನಾನು ಅಂದೆ.
ಬೆಂಕಿ ದೆವ್ವ ಅಂತಾರೆ.
ಸತೀಶ್ ಏನಂದ, ಮನುಗಲ್ವಾ ನೀನೇ ಮಾತಾಡು ಅಂದ. ನಿನ್ನ ಮೇಲೆ ನಂಬಿಕೆಗೆ ನಾನು ಮಾತಾಡಿದ್ದು ಮನು. ನಾನು ಬೆಳಗ್ಗೆಯಿಂದ ಎಷ್ಟೋ ಜನ ನನಗೆ ಕಾಲ್ ಮಾಡೋರೆ, ನಾನು ಯಾರಿಗೂ ನಾನು ಏನೂ ಹೇಳಿಲ್ಲ.
ಹ್ಞೂ
ಇಡೀ ಫೋನು ಅದೇನು ಬಿಡ್ಬೇಕು ನಾನು ಕ್ಲಿಯಾರಿಟಿ ವೀಡಿಯೋ ಕೊಟ್ಬಿಟ್ಟು ನಾನು ಬಿಡ್ತೀನಿ, ಕ್ಲಾರಿಟಿ ಕೊಟ್ಟು ಬಿಡ್ತೀನಿ ಅಂತ ನಾನು ಅಂದಿದ್ದೆ.
ಬೇಡ ಸುಮ್ಮನೆ. ಈಗ ನಾವು ಅದು ಈಗ ಅವ್ರ ಮೇಲೆ ನಾವು ದ್ವೇಷ ಮಾಡ್ಕೊಂಡು ಹೋಗಿ ನಮ್ಗೇನಾಗೋದು ಬೇಡ. ನಮಗೇನಾಗಬೇಕು, ಕ್ಷಮಾಪಣೆ ಆಗಬೇಕು. ನಮ್ಗೆ ಯಾವಾಗ ಬರ್ತಾರೋ ಎಲ್ಲಿಗೆ ಬರ್ತಾರೋ
ಹೌದು, ಇವಾಗ ನಮ್ಮ ತಪ್ಪಿದ್ರೆ ನಾವು ಕೇಳ್ತಿದ್ವ ಮನು, ಹೋಗೇ ಬರೆ ಅನ್ನೋಕೆ ಯಾರು ಹೇಳು?
ಬಿಡು, ಬೇಡ ಬಿಡು, ಬರಲಿ. ಅವ್ರು ಬರ್ತಾರೆ, ಕರ್ಕೊಂಬರ್ತಾರಂತೆ ಅವ್ರು. ಅದಕ್ಕೆ ಇವ್ರನ್ನ ಯಾರನ್ನೋ ಯಾರೋ ಅವ್ರ ಧರ್ಮಸ್ಥಳದವ್ರನ್ನ ಕರ್ಕೊಂಡ್ ಬಂದು ಬರಲಿ ಬಿಡು.
ಕೊಡಮ್ಮ ಇಲ್ಲಿ, ನಾನು ಹೇಳ್ಬಿಟ್ಟು ಸುಮ್ಮನೆ ಕಟ್ ಮಾಡ್ತೀನಿ. ನೀನು ಟ್ರಿಗರ್ ಆಗ್ಬೇಡ. ನಾನು ಮಾತಾಡ್ತಾನೆ. ಒಳ್ಳೆ ಮರ.
ಸರಿ ಮನು, ಆಯ್ತು.
Suddi 18 ಸದಾ ನಿಮ್ಮೊಂದಿಗೆ.